ನಾನು ಕೆ ವಿ ಪ್ರಸಾದ್ ಅಂತ ಉಪ್ಪಿನಂಗಡಿ ಸಹಕಾರಿ ವ್ಯವಸಾಯಕ ಸಂಘದ ಮಾಜಿ ಅಧ್ಯಕ್ಷ ಇವರು ವಸಂತಕುಮಾರ್ ಅಂತೇಳಿ ಇಳಂತಿರ ಗ್ರಾಮ ಪಂಚಾಯತ್ ಸದಸ್ಯರು ಇನ್ನೊಬ್ಬರು ವಸಂತ ಗೌಡ ಅಂತೇಳಿ ಇವರು ಇಳಂತಿರ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದರೆ ಮೊನ್ನೆ ಬಹುಶಃ ಒಂದು ವಾರದಿಂದ ಮೂರು ನಾಲ್ಕು ದಿನದಿಂದ ಬೆಳ್ತಂಗಡಿ ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದಿಂದ ನನ್ನನ್ನು ಉಚ್ಚಾಟನೆ ಮಾಡಿದೆ ಅಂತೇಳಿ ಒಂದು ಅದು ಇದೆ ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಲಿಕ್ಕೆ ಬೇಕಾಗಿ ನಾನು ನಾನಿವತ್ತಿಗೆ ನಿಮ್ಮ ಮುಂದೆ ಬಂದದ್ದು ನಾನು ನಲವತ್ತು ವರ್ಷದಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಇದ್ದೇನೆ ಕಳೆದ ಹತ್ತು ವರ್ಷದ ಹಿಂದೆ ನನಗೊಂದು ಸಂಘಟನೆ ಸೂಚಿಸಿದ ಪ್ರಕಾರ ನಾನು ಉಪ್ಪಿನಂಗಡಿ ಸಹಕಾರ ಸಂಘಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿ ನಿರ್ದೇಶಕಾದೆ ಎರಡನೇ ಅವಧಿಯಲ್ಲಿ ನನಗೆ ಅಧ್ಯಕ್ಷನ ಜವಾಬ್ದಾರಿ ಕೊಟ್ಟರು ನಾನೊಂದು ಪ್ರಾಮಾಣಿಕವಾಗಿ ಮಾಡಿದ್ದೆ ನಾನು ಮೊನ್ನೆ ಚುನಾವಣೆಯಲ್ಲಿ ನನಗೆ ಅವಕಾಶ ಹಾಗೆ ತೆಗದಲ್ಲಿ ಒಂದು ಕಾರಣ ಇದೆ ಯಾಕೆಂದರೆ ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು ಆ ಒಂದು ಸೆಕ್ಷನ್ ಕೋಆಪರೇಟಿವ್ ಆ್ಯಕ್ಟಿಗೆ ನೂರಿಪ್ಪತ್ತೆಂಟು ತಿದ್ದುಪಡಿ ತಿದ್ದುಪಡಿದಂಥದ್ದೊಂದು ಕಾಮನ್ ಕ್ಯಾಡರ್ ಅಥಾರಿಟಿಯಿಂದಲೇ ಸಿ ಸಿ ಎ ತರಲಿಕ್ಕೆ ಬೇಕಾಗಿ ಸರ್ಕಾರ ಒಂದು ತಿದ್ದುಪಡಿದಂತೂ ಅದಕ್ಕೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟರ್ಜಿ ಸಲ್ಲಿಸಿದೆ ನಾವು ಒಪ್ಪಿನ ಮತ್ತು ಬೇರೆ ಸೊಸೈಟಿಗಳಿತ್ತದಲ್ಲಿ ಅದರಲ್ಲಿ ನಮ್ಮ ಪರವಾಗಿ ತೀರ್ಪು ಬಂತು ಅದಕ್ಕೆ ಈಗ ಈ ಪ್ರಸ್ತುತ ಅದು ರಾಜ್ಯ ಸರ್ಕಾರಕ್ಕೆ ಅಪೀಲ್ ಮಾಡಿದೆ ಹೈಕೋರ್ಟ್ನಲ್ಲಿ ಇದೆ ಇದರ ಮಧ್ಯೆ ನಾನು ಅದು ಮಾಡಬಾರ್ದು ಹೇಳುವ ಒತ್ತಡಗಳಿತ್ತು ನನಗೆ ಒಂದು ಇಲಾಖೆಯ ಮೂಲಕ ಸಹಕಾರ ಇಲಾಖೆಯಲ್ಲಿ ಪುತ್ತೂರು ಎ ಆರ್ ಅವರು ನೋಟಿಸ್ ಕೊಟ್ಟು ಹಿಂದಿನ ಅವಧಿಗೆ ನಮ್ಮ ಬೋರ್ಡನ್ನು ಸೂಪರ್ ಥಿ ಮಾಡಲಿಕ್ಕೆಲ್ಲ ನೋಟಿಸ್ ಕೊಟ್ಟಿದ್ದರು ಒಂದು ನೋಟಿಸ್ಗೆ ರಿಪ್ಲೈ ಕೊಟ್ಟೆವು ಮತ್ತೊಂದು ನೋಟಿಸ್ ಕೊಟ್ಟರು ಅದಕ್ಕೆ ರಿಪ್ಲೈ ಕೊಡ್ಲಿಕ್ಕೆ ಹೋಗುದಿಲ್ಲ ಆನಂತರ ಅದರ ಅದರ ಮೇಲೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಇಟ್ಟಲ್ಲಿ ಸಲ್ಲಿಸಿ ಅದಕ್ಕೆ ತಡೆಯಾಜ್ಞೆ ಸಿಕ್ಕಿತು ಈ ಕಾಮನ್ ಕ್ಯಾಟ್ ಒಂದು ಲಕ್ಷ ನೂರಿಪ್ಪತ್ತೆಂಟು ಎ ಹೊಸ ಸೇರ್ಪಡೆದು ಇದಕ್ಕೆ ಯಾವುದಕ್ಕೆ ಕಾಪರೇಟಿವ್ ಆ್ಯಕ್ಟಿಗೆ ಅದಕ್ಕೆ ಹೋದದ್ದೇ ಹೋದ ಕಾರಣದಿಂದ ಕೆಲವು ಒಂದು ಒಂದು ವರ್ಷ ಒಂದು ಒಂದೂವರೆ ವರ್ಷದಿಂದ ನನ್ನ ವಿರುದ್ಧ ಆಗ್ತಾಯಿತ್ತು ಕೆಲವು ಜನ ಕಾಣದ ಕೈಗಳು ಯಾರು ಅಂತ ಬೇಡ ಅದು ಅವರು ಬೆಳ್ತಂಗಡಿ ಶಾಸಕರೊಂದಿಗೆ ಸೇರಿಕೊಂಡು ಬೆಳ್ತಂಗಡಿ ಶಾಸಕರು ನನಗೆ ಅಲ್ಲಿ ಅವಕಾಶ ಸಿಕ್ಕದಾಗಿ ಮಾಡಿದರು ಅದರ ಪರಿಣಾಮ ನಾನು ನಿಂತಿದ್ದೆ ಏನೋ ಸ್ವಲ್ಪ ಮತಗಳ ಹೋಯಿತು ಅದರ ನಂತರದ ನಂತರದ ಬೆಳವಣಿಗೆಯಲ್ಲಿ ಇಳಂತಲ್ಲ ಗ್ರಾಮ ಪಂಚಾಯತ್ನ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದರು ಸದಸ್ಯರು ಸೇರಿ ಯಾರು ಭಾರತೀಯ ಜನತಾ ಪಕ್ಷದ ಹನ್ನೊಂದು ಜನ ಸದಸ್ಯರಲ್ಲಿ ಒಂಬತ್ತು ಜನ ಅವಿಶ್ವಾಸ ನಿರ್ಣಯದ ಪರವಾಗಿ ಇದ್ದರು ನಾನು ಪಂಚಾಯತ್ ಸದಸ್ಯರಲ್ಲ ಹಾಗಾಗಿ ನನಗೆ ಪಂಚಾಯತ್ ಪಂಚಾಯತ್ನಲ್ಲಿ ಅವಿಶ್ವಾಸ ನಿರ್ಣಯ ಮಾಡಲಿಕ್ಕೆ ಯಾವುದೇ ಇದು ನನಗಿಲ್ಲ ನನ್ನ ಬೆಂಬಲ ಇದೆ ಅವರಿಗೆ ಅಂತ ಹೇಳೋದು ಒಂದು ಆರೋಪ ಇತ್ತು ನನ್ನ ಮೇಲೆ ಅದಕ್ಕೆ ಬೇಕಾಗಿ ಇವತ್ತು ನಾನು ಪಂಚಾಯತ್ ಸದಸ್ಯರನ್ನು ನನ್ನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಏನಾದಿದ್ದರೆ ಅವ್ರ ನನಗೆ ಗಿಡದೇ ಗೊತ್ತಾಗ್ತದೆ ಸೂಕ್ತವಾಗಿ ಅದು ಆ ಪಂಚಾಯತ್ನ ವೈಫಲ್ಯ ಅಧ್ಯಕ್ಷರ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಅವರ ಸಮನ್ವಯ ಕೊರತೆಯಿಂದ ಆದದ್ದು ಮತ್ತು ಮೊನ್ನೆ ನನಗೆ ಒಂದು ಇಪ್ಪತ್ತಾರನೇ ತಾರೀಕಿಗೆ ಬೆಳ್ತಂಗಡಿ ಮಂಡಲದಿಂದ ಪ್ರಶಾಂತ್ ಪಾರಂಕಿ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಒಂದು ಲೆಟ್ರ್ ಕಳಿತಿದ್ದೆ ನನಗೆ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಕ್ಕೆ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ ಅಂತೇಳಿ ಉಚ್ಚಾಟನೆ ಮಾಡೋದು ಸರಿ ಮಾಡಲಿ ನನಗೆ ಯಾವುದೇ ಜವಾಬ್ದಾರಿ ಇಲ್ಲ ಹಾಗಾಗಿ ಅದು ಉಚ್ಚಾಟನೆ ಅಂತ ಹೇಳೋದೇ ಪ್ರಸ್ತುತ ಅಲ್ಲ ಜವಾಬ್ದಾರಿ ಇದ್ದಲ್ಲಿ ಮಾಡ್ಬೋದು ನನಗೆ ಯಾವುದೇ ಜವಾಬ್ದಾರಿ ಇಲ್ಲ ನಾನು ನಾನೊಬ್ಬ ಕಾರ್ಯಕರ್ತ ಆಗಿರುವ ಅದನ್ನು ತೆಗಿಲಿಕ್ಕೆ ಯಾರೇನೂ ಆಗೋದಿಲ್ಲ ನಾನು ಹಿಂದೆಯೂ ಕಾರ್ಯಕರ್ತ ಇವತ್ತು ಕಾರ್ಯಕರ್ತ ಮುಂದೆಯೂ ಕಾರ್ಯಕರ್ತ ಅದನ್ನು ತಡೀಲಿಕ್ಕೆ ಯಾರೇನು ಆಗೋದಿಲ್ಲ ಇನ್ನು ಈ ಪಂಚಾಯತ್ನ ಹಿಂದೆಯೂ ನಾನು ಇರಲಿಲ್ಲ ಮತ್ತು ಉಚ್ಚಾಟನೆ ಒಂದು ಲೆಟ್ರು ಬಂತು ನನಗೆ ಉಚ್ಚಾಟನೆ ಅಂತ ಹೇಳಿದ್ರೆ ಇದಕ್ಕೊಂದು ನಿಯಮ ಇದೆ ಮಾಡಬೇಕಿದೆ ಹಾಗೂ ಒಂದು ಹೇಳಿದ್ದರೆ ನನಗೆ ನೋ ಕೇಳಿ ನೋಟಿಸ್ ಕೊಡಬೇಕು ಯಾವುದೇ ನೋಟಿಸ್ ನನಗೆ ಬರಲಿಲ್ಲ ಏಕಾಏಕಿ ಒಂದು ರಿಜಿಸ್ಟರ್ ಪೋಸ್ಟಲ್ಲಿ ಒಂದು ಲೆಟ್ರ್ ಮಾತ್ರ ಬಂದದ್ದು ನಾನು ಆ ರೀತಿ ಬರಲಿಕ್ಕೆ ನಾನು ಅವರ ಮನೆಗೆ ಯಾರ ಮನೆಗೆ ಕುರಿ ಕಲಿಸಾಕೋದವಲ್ಲ ಕುರಿ ಕಲಿಸಾಕೋದವ್ರು ನನಗೆ ನಾಡಿನ ಕೆಲಸ ಎಲ್ಲ ಬರಬೇಡ ಅಂತ ಹೇಳ್ಬೋದು ಇದಕ್ಕೊಂದು ನಿಯಮ ಇದೆ ಆ ನಿಯಮ ಕೂಡ ಮಾಡಲಿಲ್ಲ ಮಾಡಿದ್ದಾರೆ ಇರಲಿ ಅದೊಂದು ಸ್ಪಷ್ಟೀಕರಣ ಅದೊಂದು ಸ್ಪಷ್ಟ ಜನರಿಗೆ ಗೊತ್ತಾಗ್ಬಿಟ್ಟೋ ಉದ್ದೇಶದಿಂದ ಇವತ್ತು ಬಂದದ ಸೆಕ್ಷನ್ ನೂರಿಪ್ಪತ್ತೆಂಟು ಹೇಗೆ ಹೈಕೋರ್ಟ್ ಮಟ್ಟದ ಅದರ ಪರಿಣಾಮ ಇವತ್ತು ನನಗೆ ನನಗೆ ಬರಲಿಕ್ಕೆ ಕಾರಣ ಅಲ್ಲೇ ಮೂಲ ಅಂತೇಳಿ ಯಾವುದು ಕಾಮನ್ ಕ್ಯಾಟ್ರ ಅಥಾರಿಟಿ ಅಂದರೆ ಸಮಾನ ಬೃಂದಾವನ ಅಂತ ಅಂತೇಳಿ ಈಗ ಇರುವಂಥದ್ದು ಯಾವ ರೀತಿ ಇದೆ ಅಂದರೆ ಒಂದು ಸೊಸೈಟಿಯಲ್ಲಿ ಕಾಪ್ರೇಟಿವ್ ಸೊಸೈಟಿಗಳಲ್ಲಿ ಸಿಬ್ಬಂದ ನೇಮಕಾತಿಗೆ ಇಲಾಖೆ ನೇಮ ಪ್ರಕಾರ ಮಾಡಬೇಕು ಸಿಬ್ಬಂದ ನೇಮಕಾತಿ ಅಥವಾ ವರ್ಗಾವಣೆಗೆ ಒಂದು ಎರಡು ಮೂರು ಬ್ರಾಂಚ್ ಇದ್ದರೆ ವರ್ಗಾವಣೆ ಅಥವಾ ಏನೋ ಹಣದ ದುರುಪಯೋಗ ಆದರೆ ಶಿಸ್ತು ಕ್ರಮ ತೆಗೆಲಿಕ್ಕೆ ಇರುವಂಥ ಅಧಿಕಾರ ಆಡಳಿತ ಮಂಡಳಿಗೆ ಅದು ಬಂದರೆ ಆಡಳಿತ ಮಂಡಳಿಗೆ ಯಾವುದೇ ಅಧಿಕಾರ ಇಲ್ಲ ಅದು ಅದಕ್ಕೆ ಕಾಮನ್ ಕ್ಯಾಡ್ರ ಅಥಾರಿಟಿ ಹೇಳಿ ಜಿಲ್ಲಾ ಮಟ್ಟದಲ್ಲಿ ಏನೋ ಮಾಡ್ತಾರೆ ಅದರಲ್ಲಿ ಈಗ ಉದಾಹರಣೆಗೆ ನಾನು ಹೇಳೋದು ಈಗ ಮಾಡಿದರೆ ಸುಳ್ಯ ತಾಲೂಕಿನ ಒಂದು ಸೊಸೈಟಿ ಅವರನ್ನು ತೆಗೆದು ಬಜೆಟ್ಗೆ ಹಾಕ್ಬೋದು ಇಲ್ಲ ಕೋಟೆಗಾರಿಗೆ ಹಾಕ್ಬೋದು ಟ್ರಾನ್ಸ್ಫರ್ ಮಾಡೋದು ಸಿಬ್ಬಂದಿಗಳನ್ನು ಅದು

ನೀವು ಹೇಗಿರು ನಡುವೆ ಸಮಸ್ಯೆ ಉಂಟಾಗ್ತಾ ಇಲ್ಲ ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೀವ್ ಇಟ್ಟು ಹೋಗಿರು ಅಂದ್ರೆ ಅವರು ಪ್ರಯತ್ನ ಮಾಡಿದ್ದಕ್ಕೆ ಆಗ ಬಿಜೆಪಿ ಶಾಸಕರಾಗಿ ಅವರು ಮಾಡ್ಬೇಕಿತ್ತು ಏನ್ ಮಾಡಬಹುದು ನಿಮಗೆ ಸಪೋರ್ಟ್ ಮಾಡಬಹುದಿತ್ತು ಯಾವುದೇ ವೈಯಕ್ತಿಕ ಕಾರಣ ಯಾವುದಿಲ್ಲ ನಾನು ಹೋಗ್ತಾ ಇದ್ದು ಸ್ವಲ್ಪ ಕಡಿಮೆ ಇರ್ಬೋದು ಯಾಕಂದ್ರೆ ನನಗೆ ನಾನಾಗಿ ಯಾರೇ ಯಾರ ಹಿಂದೆ ಸ್ವಲ್ಪ ಕಡಿಮೆ ಇಲ್ಲ ಇಲ್ಲ ಅದು ತುಂಬ ಮೊನ್ನೆಯಿಂದ ಆಗ್ತಾ ಉಂಟು ಬಣ್ಣ ಬೇರೆ ಅಂತೇಳಿ ಎಲ್ಲಿ ಇರ್ಬೋದು ನನಗೆ ಗೊತ್ತಿಲ್ಲ ನನಗೆ ಬೆಳತಂಗಡಿ ಸಂಪರ್ಕ ಕಡಿಮೆ ತಾಲೂಕು ಬೆಳೆತಂಗಡಿ ನನಗೆ ಸಂಪರ್ಕ ಭಾಳ ಕಡಿಮೆ ನಿಮಗೆ ಗೊತ್ತುಂಟಲ್ಲ ಅದು ಸಂಪರ್ಕ ಉಪ್ಪಿ ಅಂಗಡಿ ಜವಾಬ್ದಾರಿ ಸಂಪರ್ಕ ಜಾಸ್ತಿ ಸಂಚಾಲಕ ಆಗಿದ್ದೆ ಜಿಲ್ಲೆಯ ಈಗಿಲ್ಲ ಅದು ಅವಧಿ ಮುಗ್ದಿದೆ ಅದ್ರಲ್ಲಿ ಈ ಪಂಚಾಯಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮೇಲೆ ದೊಡ್ಡ ಇದು ಮಾಡಿದ್ದು ನೀವೇ ಅದರ ಹಿನ್ನೆಲೆಯಲ್ಲಿ ನಿಂತು ಆ ಹಿಮ್ಮಪ್ಪ ಅವರಲ್ಲ ಅವರನ್ನ ಪದಚ್ಯುತಿ ಮಾಡುವುದರಲ್ಲಿ ಪೂರ್ತಿ ಹಿನ್ನೆಲೆ ಇಲ್ಲದಂತೆ ಅಂದ್ರೆ ತೆರೆಮರೆಯ ಚದುರಂಗ ಮಾಡಿದ್ದು ನೀವು ಅನ್ನೋ ಒಂದು ಸುಳ್ಳು ಅದಕ್ಕೆ ಅವರು ಅವ್ರಿಗೆ ಉತ್ತರ ತಲುಪ್ತಾರೆ ಅದಕ್ಕೆ ಅವರು ಪಾಲಿಕೆ ಹೇಳಿ ಯಾಕೆ ಅಂತ ಅವಿಶ್ವಾಸ ಮಾಡಿ ಅವಿಶ್ವಾಸದಲ್ಲಿ ಅವರು ಅಧ್ಯಕ್ಷವಾದದ್ದೇ ಹಿಂಬದಿಯ ಬಾಗಿಲಿಂದ ಪ್ರವೇಶ ಮಾಡುದು ಯಾಕಂದ್ರೆ ನಮ್ಮಲ್ಲಿ ಅಧ್ಯಕ್ಷನ ಆಯ್ಕೆ ಮಾಡುವಂಥದ್ದು ಸದಸ್ಯರು ಅವಾಗ ನಮ್ಮಲ್ಲಿ ಒಂದು ಪಕ್ಷದ ವತಿಯಿಂದ ಒಂದು ಮೀಟಿಂಗ್ ಕರೆದಿದ್ದರು ಒಬ್ಬೊಬ್ಬರ ಸದಸ್ಯರನ್ನು ಕರೆದು ಅಭಿಪ್ರಾಯ ಕೇಳಿದ್ರು ನಿಮಗೆ ಯಾರಾಗ್ಬೋದು ಅಧ್ಯಕ್ಷ ಯಾರಾಗ್ಬೋದು ಅಧ್ಯಕ್ಷ ಅದು ನಮ್ಮ ಮೊದಲಿಂದ ನಡ್ಕೊಂಡು ಬಂದಂಥ ಪದ್ಧತಿ ಅದು ಹಾಗಿರುವಾಗ ಆ ಸಂದರ್ಭದಲ್ಲಿ ಅಧ್ಯಕ್ಷ ಆದ ಅಭ್ಯರ್ಥಿ ಈಗ ತಿಮ್ಮಪ್ಪ ಗೌಡರಿಗೆ ಮತ್ತೊಬ್ಬರು ವಿಜಯಕುಮಾರ್ ಬರೀ ಇದ್ದರು ಮತ್ತೊಬ್ಬರು ನನ್ನ ನಾನಿದ್ದೆ ಆ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಿರುವಂಥದ್ದು ಕಾಲ ಎರಡು ಕೇವಲ ಎರಡು ವೋಟ್ ಅಧ್ಯಕ್ಷನ ಬಾಕಿ ಸದಸ್ಯರಲ್ಲಿ ಸಿಕ್ಕಿದ್ದು ಎರಡೇ ಊರು ಆದರೂ ಸಹ ಇವರಾದ ಅವರನ್ನು ಇಂಥ ತಾಲೂಕಿನಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖರನ್ನು ಹಿಡ್ಕೊಂಡು ಅವರಿಗೆ ಜಾಸ್ತಿ ಓಟು ಸಿಕ್ಕಿದೆ ಅಂತೆಲ್ಲ ಮಾಡಿಕೊಂಡು ಅದಕ್ಕೆ ಸಾಕ್ಷಿ ನಾವು ಹೇಳಿದ ಅಭಿಪ್ರಾಯಗಳನ್ನು ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ ಸಾಕ್ಷಿ ಇದ್ದು ನಾವು ಕೇಳೋಕ್ರೆ ನಿಮಗೆ ಅಷ್ಟು ಗೊತ್ತಿಲ್ಲ ನಾಲ್ಕು ನಾಲ್ಕು ಓಟು ಓಟ್ ಹೇಳಿದ್ದು ಮತ್ತೆ ಚೀಟಿ ತೆಗುವಂಥದ್ದು ನಾಟಕ ಮಾಡಿದ್ದರು ಅದನ್ನು ಅದನ್ನು ಮುನ್ನ ಅವ್ರ ಅದಕ್ಕೆ ಸರಿಯಾದ ಉತ್ತರಗಳಿಲ್ಲ ಮೊನ್ನೆ ಪುನಃ ನಮ್ಮಲ್ಲಿ ಈಗ ಈ ಇಷ್ಟೆಲ್ಲ ಗೊಂದಲಗಳಾದ ನಂತರ ತಾಲೂಕಿನಿಂದ ನಮ್ಮಲ್ಲಿಗೆ ಬಂದರು ಬಯಟಕಿಗೆ ಬಂದರು ಆಗ ನಾನು ಕೇಳಿದೆ ನೀವು ಅವತ್ತು ಯಾಕೆ ಈ ನಾಟಕ ಮಾಡಿದ್ದು ಯಾಕೆ ಈ ಸದಸ್ಯರನ್ನು ಅಭಿಪ್ರಾಯ ತೆಗೆದುಕೊಳ್ಳುವಂಥ ನಾಟಕವನ್ನು ಯಾಕೆ ಮಾಡಿದ್ದೀರಿ ಅವತ್ತು ಅವರಿಗೆ ಸಿಕ್ಕಿದ ಓಟುಗಳು ಎಷ್ಟು ಅಧ್ಯಕ್ಷನಾಗ ಈಗ ತಿಮ್ಮಪ್ಪಗೌಡರಿಗೆ ಸಿಕ್ಕಿದ ಓಟುಗಳು ಅವರಿಗೆ ಸಿಕ್ಕಿದ ಓಟುಗಳು ಕೇವಲ ಎರಡು ಓಟ್ಗಳು ಮಾತ್ರ ಅದಕ್ಕಿಂತ ಜಾಸ್ತಿ ಓಟು ಸಿಕ್ಕಿದ್ದು ಅವರು ನಾನಿದ್ದೇನೆ ಮತ್ತು ಇನ್ನೊಬ್ಬರು ವಿಜಯರಿದ್ದರೆ ಅವರಿಗೆ ಸಿಕ್ಕಿತ್ತು ಮೊನ್ನೆ ಒಪ್ಪಿಕೊಂಡರು ಅದನ್ನು ತಾಲೂಕಿನಿಂದ ಬಂದ ತಾಲ್ ಮಂಡಲದ ಅಧ್ಯಕ್ಷರು ಶ್ರೀನಿವಾಸ ಅವರು ಒಪ್ಪಿಕೊಂಡಿದ್ದಾರೆ ನಾನಾಗ ಅಧ್ಯಕ್ಷನಾಗಿರಲಿಲ್ಲ ಮೊದಲಿನ ಅವಧಿಯ ಅಧ್ಯಕ್ಷರಾಗಿದ್ದ ಒಪ್ಪಿಕೊಂಡಿದ್ದಾರೆ ಬೂತ್ ಸಮಿತಿಯ ಶಕ್ತಿ ಕೇಂದ್ರದ ಮೀಟಿಂಗ್ ಅಲ್ಲಿ ಒಪ್ಪಿಕೊಂಡಿದ್ದಾರೆ ಅದನ್ನು ಮಾಡಿದ್ದೇವೆ ಅದಕ್ಕೆ

ಟಿಕೆಟ್ ಸಿಗ್ಲಿಲ್ಲ ಅದೇ ಅದಾದ ಒಂದು ವಾರ ಎರಡು ವಾರದಲ್ಲಿ ಹೌದಾ ಹೌದು ನಡೆಯುವುದು ಅಧ್ಯಕ್ಷವಾಗಿ ಎರಡು ವರ್ಷ ಜಾಸ್ತಿ ಕಳೀತು ಯಾರು ಹೌದು ವರ್ಷ ಆಗಲಿಲ್ಲ ಒಂದು ಇದು ಆದ ಕೂಡ್ಲೆ ಅಂತಲ್ಲ ಅವತ್ತಿಂದ ಈ ಶೀತ ನಮ್ಮ ಮುಸುಕಿನ ಗುದ್ದಾಟವಲ್ಲ ಅದು ಮುಂದಿನ ನಡೀತಾ ಇತ್ತು ಯಾಕಂದರೆ ಎರಡು ಸಾಮಾನ್ಯ ಸಭೆಗಳು ಅವರು ತಿಮ್ಮಪ್ಪಗೌಡ ಅಧ್ಯಕ್ಷ ಆದರೆ ಎರಡು ಸಾಮಾನ್ಯ ಸಭೆಗಳು ಕ್ಯಾನ್ಸಲ್ ಆಗಿದೆ ಪೌರಮನೆ ಕೊರತೆಯಿಂದ ಅವಾಗ ಅದು ನಾವು ಕಾದು ಕೂತ್ಕೊಂಡದ್ದು ಯಾವುದು ಅಂತ ಹೇಳಿದರೆ ತ ಬಂದರು ಇವತ್ತು ಬಂದರು ನಾಳೆ ನಮ್ಮ ನಮ್ಮನೆಲ್ಲ ಸರಿ ಮಾಡಿ ಅವರು ನಾವು ಅಂತ ಈ ಇವರಾಗಿ ಮೊನ್ನೆ ಮೊನ್ನೆ ಬಂದ ಕಾರ್ಯಕರ್ತರಲ್ಲ ನಮಗೆ ಮೂವತ್ತು ಮೂವತ್ತೈದು ವರ್ಷದ ಹಿನ್ನೆಲೆ ಉಂಟು ನಮಗೆ ಪಕ್ಷದಲ್ಲಿ ನಮಗೆ ವೋಟಿಂಗ್ ಪವರ್ ಇಲ್ಲದ ಸಮಯದಲ್ಲಿ ಸಮೇತ ನಾವು ನಾನು ವರ್ಷಗಳಿಂದ ನೋಡ್ತಾ ಇದ್ದೆ ಅವರು ಅವರು ಅವ್ರಿಗೂ ಹಿನ್ನೆಲೆ ಇಲ್ವಾ ಈಗ ಅವ್ರು ಯಾಕೆ ಬೇಡ ಅಂತ ಅದ್ ಮತ್ತೆ ಲೆಕ್ಕಕ್ಕೆ ಬರುದಿಲ್ಲ ಅಂತ ಹಿನ್ನೆಲೆ ಎಲ್ಲ ಲೆಕ್ಕಕ್ಕೆ ಬರುದಿಲ್ಲ ಹಿನ್ನೆಲೆ ಇದ್ದವರು ಕೂಡ ಬೇಡ ಅಂತ ಆಗ್ತಾರೆ ಅಲ್ಲ ಹಾಗೆ ಆಗಿದೆ ಹಾಗೆ ಆಗಿದೆ ಹಾಗೆ ತರಲ್ಲ ಹಾಗೆ ಆಗಿದೆ ಅದರಲ್ಲಿ ಸಮಸ್ಯೆ ನಮಗೇನಿಲ್ಲ ನಮ್ಮ ಇದ್ರದಾರಿ ಸಾರ್ವಜನಿಕದೆಲ್ಲ ಅದಕ್ಕೆ ಉಂಟು ಮನೆಯಲ್ಲಿ ಬೇಕಾದ್ರೆ ಉಂಟು ನೀವು

ವ್ಯವಸ್ಥೆ ಇಲ್ಲ ಅಂತ ರಾಜಕೀಯ ನಾನು ಆ ಅವಧಿಯಲ್ಲಿ ಏನು ಅಂತ ಬರಲಿಲ್ಲ ಯಾವುದೇ ಮಹಾಸಭೆಯಲ್ಲಿ ಆಗಿರ್ಬೋದು ಯಾರು ಆಯ್ತು ನನ್ನ ಐದು ವರ್ಷದ ಅವಧಿಯಲ್ಲಿ ಸೋತವರ ಗೆದ್ದವರ ಹಿಂದಿನವರೆಲ್ಲ ಒಟ್ಟಿಗೆ ಚಂದದಲ್ಲಿ ಹೋಗಿದೆ ಯಾರು ಏನು ಅಂತ ಇದ್ರೆ ಮಹಾಸಭೆಯಲ್ಲಿ ಅನ್ನೋದು ಬರಬೇಕಿತ್ತು ಏನು ಬರಲಿಲ್ಲ ಯಾವುದೇ ಮಹಾಸಭೆಯಲ್ಲಿ ಅಂತ ಗೊಂದಲಗಳು ಬರಲಿಲ್ಲ ನೀವು ಕೋರ್ಟ್ ಕಳೆದ ಒಂದು ಪ್ರಕರಣಕ್ಕೆ ಹೋಗಿದ್ರಲ್ಲ ಹೈಕೋರ್ಟ್ಗೆ ಅದ ಬೈಪಾರ್ಕೇಶನ್ ನನಗೆ ಅದು ಮುಗೀತ ಅದು ಮುಗಿತಿದ್ದೀಗ